Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ನಮ್ಮೂರಲ್ಲಿ ತುಂಬ ಚಳಿ ಇದೆ. ಈ ಚಳಿಗೆ ಏನಾದರೂ ಖಾರ ಖಾರ ತಿನ್ನಬೇಕು ಅಂತ ಅನಿಸುತ್ತಲ್ವಾ, ಅದಕ್ಕೋಸ್ಕರನೇ ನಾನು ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮಾಡಿರೋದು ಬೆಳ್ಳುಳ್ಳಿ ಪರೋಟ. ಇದನ್ನು ಹೇಗೆ ಮಾಡೋದು ಅಂತಂದು ಹೇಳಿ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ನಲ್ಲಿ ಕಡಿ ಮತ್ತು ಪ್ಲೇನ್ ಪರೋಟ ಒಂದು, ಆಲೂ ಪರೋಟ ಒಂದು ವಿಡಿಯೋನ ಮುಂಚೆನೇ ಅಪ್ಲೋಡ್ ಮಾಡಿದ್ವಿ ನೋಡಿ. ಫಸ್ಟು ಪರೋಟ ಮಾಡಲಿಕ್ಕೆ ಹಿಟ್ಟು ಕಲಸಿಟ್ಕೊಂಬಿಡೋಣ. 1 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಈಗ ಇದರಲ್ಲಿ ಈ ಕಡಲೆ ಹಿಟ್ಟನ್ನು ಹಾಕಬೇಕು 1 ಸ್ಪೂನು. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಮೆತ್ತಗೂ ಇರುತ್ತೆ. ಈಗ ಇದರಲ್ಲಿ ನೋಡಿದ ಬಾಂಬೆ ರವನ ಹಾಕ್ತಾಯಿದ್ದೀನಿ. ಬಾಂಬೆ ರವೆ ಹಾಕೋದ್ರಿಂದ ಅದರಿಂದ ಸ್ವಲ್ಪ ಕ್ರಿಸ್ಪ್ನೆಸ್ ಬರುತ್ತೆ. ಈಗ ಇದರಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಬೇಕು. ಉಪ್ಪು ಹಾಕಿ ಎಲ್ಲದನ್ನೂ ಒಂದು ಸಲ ಚೆನ್ನಾಗಿ ಕೈ ಆಡ್ಕೋಬೇಕು. ಈ ಥರ ಎಲ್ಲ ಹೊಂದ್ಕೋಬೇಕಲ್ಲ, ಅವೆಲ್ಲ ಹೊಂದ್ಕೋಬೇಕು. ಆ ಥರ ಕೈ ಆಡಿಕೊಂಡು ಈಗ ಇದಕ್ಕೆ ನೀರು ಹಾಕಿ ಕಲಿಸ್ಬೇಕು. ಚಪಾತಿ ಹಿಟ್ಟಿನ ಥರ ಕಲಸ್ರಿ. ಭಾಳ ನೀರು ಹಾಕಬೇಡ್ರಿ ಒಂದೇ ಸಲಕ್ಕೆ. ಎಷ್ಟು ಬೇಕೋ ನೋಡಿಕೊಂಡು ಅಷ್ಟೇ ಹಾಕಿ ಕಲಿಸ್ಕೊಳ್ಳಿ. ಈ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಪೂರ ನೀರು ಕಲಿಸ್ಕೋಬೇಡಿ, ಇಷ್ಟೇ ಗಟ್ಟಿಯಾಗಿ ಕಲಿಸ್ಕೊಳ್ರಿ. ಈಗ ಇದನ್ನು ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿ ಸ್ವಲ್ಪ ಒಂದು ಸಲ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಬಿಡಿ. ನಾದ್ಕೊಂಡು ಈಗ ಅದನ್ನು ನಾವೇನು ಮಾಡಬೇಕು ಅಂದರೆ ಅದನ್ನು ಒಂದು ಬುಟ್ಟಿನ ಮುಚ್ಚಿ ಇಟ್ಟುಬಿಡಬೇಕು. ಒಂದು 10 ನಿಮಿಷ ಇಲ್ಲಾಂದ್ರೆ ಅರ್ಧ ತಾಸು ನೆನೆ ಇಡ್ಬೋದು. ಈಗ ಪರೋಟಕ್ಕೆ ತುಂಬಲಿಕ್ಕೆ ಬೆಳ್ಳುಳ್ಳಿದು ಎಲ್ಲ ಪೇಸ್ಟು ರೆಡಿ ಮಾಡ್ಕೊಂಬಿಡೋಣ. ಈ ಥರ ಬೆಳ್ಳುಳ್ಳಿ ಎಲ್ಲನ ಸುಲಿದು ರೆಡಿ ಮಾಡಿ ಇಟ್ಕೊಂಡು ಇದನ್ನು ಈ ಥರ ತುರಿದು ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಈಗ ನಾವು ಇದಕ್ಕೆ ಖಾರ ಪುಡಿ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಕಲಸಿ ಹಾಕಿ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಕಲಿಸ್ಕೋಬೇಕು. ಇದನ್ನ ಎಲ್ಲ ಕೊತ್ತಂಬರಿ ಇವೆಲ್ಲ ಹಾಕಿವಲ್ಲ, ಎಲ್ಲ ಹೊಂದ್ಕೊಳ್ಳೋ ರೀತಿ ಕಲಿಸ್ಕೊಳ್ಳಿ. ಇದನ್ನು ಮೆತ್ತಗೆ ಕಲಿಸ್ಕೋಬೇಕು. ಇದನ್ನು ನಾವು ಈ ವಿಡಿಯೋ ಸ್ಕ್ರೀನ್ ಎಂಡ್ನಲ್ಲಿ ಪರೋಟದ್ದು ಅವೆಲ್ಲ ರೆಸಿಪಿನ ಹಾಕಿರ್ತೀವಿ, ಲಿಂಕ್ ಕೊಟ್ಟಿರ್ತೀವಿ ನೋಡಿ. ಈಗ ನಾವು ಇದನ್ನೆಲ್ಲ ಈ ಥರ ಕಲಿಸ್ಕೋಬೇಕು ನೋಡಿ. ಈ ಥರ ಮೆತ್ತಗಾಗಬೇಕು. ಈಗ ನಾವು ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ ಪರೋಟಕ್ಕೆ, ಅದನ್ನು ಈ ಥರ ಸಣ್ಣ ಸಣ್ಣ ಉಳ್ಳೆಗಳು ಮಾಡಿ ತೊಗೋಬೇಕು. ಇದನ್ನು ನಾನು ಬಿಗಿನರ್ಸ್ರಿಗೆ ಅನುಕೂಲ ಆಗಲಿ ಅಂತಂದೇಳಿ ಈ ಥರ ತೋರಿಸ್ತಾ ಇದ್ದೀನಿ. ಈ ಥರ ಪರೋಟ ಮಾಡೋದನ್ನ ತೋರಿಸ್ತಾ ಇದ್ದೀನಿ. 2 ಹಾಳೆಗಳು ಮಾಡಿಬಿಟ್ಟು ತುಂಬಿ ತೋರಿಸ್ತಾ ಇದ್ದೀನಿ. ನಿಮಗೆ ಎಲ್ಲರಿಗೂ ಇದು ಇತ್ತು ಅಂತಂದರೆ, ಪ್ರಾಕ್ಟೀಸ್ ಇತ್ತು ಅಂದರೆ ತುಂಬಿನೂ ಮಾಡಬಹುದು. ಈ ಥರ ತುಂಬಬೇಕು ನೋಡಿರಿ. ಬೆಳ್ಳುಳ್ಳಿ ಪೇಸ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ತುಂಬಿಟ್ಟು ಮೇಲೆ ಇದನ್ನೊಂದು ಇನ್ನೊಂದು ಹಾಳೆ ಮಾಡಿದ್ವಲ್ಲ, ಅದನ್ನು ಈ ಥರ ಒತ್ತಿ ಎಲ್ಲ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇದನ್ನು ಲಟ್ಟಿಸ್ಬೇಕು. ಇದು ಬಿಗಿನರ್ಸಿಗೆ ಎಲ್ಲ ಚೆನ್ನಾಗಿರ್ತದೆ ಅಂತಂದೇಳಿ ಈ ಥರ ತೋರಿಸಿದ್ದೀನಿ. ನೀವು ಬೇಕಂದರೆ ತುಂಬಿನೂ ಮಾಡ್ಕೋಬೋದು ನೋಡಿ. ಇದನ್ನ ಈ ಥರ ಲಟ್ಟಿಸ್ರಿ. ಇದನ್ನು ಸುತ್ತಲೂ ಅದು ಎಲ್ಲ ತುಂಬಿರ್ತೀವಲ್ಲ ಮೆತ್ತಗೆ, ಅದನ್ನೆಲ್ಲದು ಚೆನ್ನಾಗಿ ಲಟ್ಟಿಸ್ಬೇಕು. ಅದನ್ನು ಲಟ್ಟಿಸಿದ್ರೆ ನೋಡಿರಿ ಇದು ಎಲ್ಲಿನೂ ಹರಿಯೋದಿಲ್ಲ, ಚೆನ್ನಾಗಿ ನೀಟಾಗಿ ಬಂದಿರುತ್ತೆ ನೋಡ್ರಿ ಅದು.
ಈಗ ಪರೋಟನ ಮಾಡಿದ್ದೀವಲ್ಲ, ಈಗ ಹಂಚ ಮೇಲೆ ಹಾಕಿದ್ದೀನಿ ನೋಡಿರಿ, ಕಾದಿದೆ ಹಂಚು. ಈಗ ಈ ಪರೋಟ ಬೇಯಿಸೋದು ಒಂದು ಇದು ಇದ್ದಂಗೆ. ಯಾಕೆಂತಂದರೆ ಈ ಪರೋಟನ ಫಸ್ಟಿಗೆ ಎಣ್ಣೆ ಹಾಕಿ ಬೇಯಿಸಬಾರ್ದು ಯಾವಾಗಲೂ. ಪರೋಟನ ಫಸ್ಟು ಒಂದು ಸಲ ಎಲ್ಲ ಒಂದು ಕಡೆ ಮತ್ತೊಂದು ಕಡೆ ಎರಡೂ ಕಡೆಯೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದೆಲ್ಲ ಸ್ವಲ್ಪ ಕೆಂಪು ಕೆಂಪು ಆದಮೇಲೆ ಆವಾಗ ನಾವು ತುಪ್ಪನ ಹಾಕಬೇಕು. ಫಸ್ಟಿಗೆ ತುಪ್ಪ ಹಾಕಿಬಿಟ್ರೆ ಆ ಪರೋಟದ್ದು ಇದನ್ನು ಬರೋದಿಲ್ಲ. ಅದಕ್ಕೋಸ್ಕರ ಇದೇ ಥರನ ಮಾಡಿ ಬೇಯಿಸಿ ಚೆನ್ನಾಗಿ ಬರುತ್ತೆ ನೋಡ್ರಿ. ಅದು ಯಾವ ಥರ ಬರುತ್ತೆ ನೋಡಿರಿ. ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಆಮೇಲೆ ಇದು ಮೇಲ್ಗಡೆ ನಾವು ಈ ಥರ ಇದರಿಂದ ಅಂದರೆ ಅದು ಕುರುಕುರುನೂ ಇರ್ತದೆ, ಮೆತ್ತಗೂ ಇರ್ತದೆ, ಭಾರಿ ಭಾರಿ ಟೇಸ್ಟ್ ಇರ್ತದೆ. ತಿಂದು ನೋಡಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಈಗ ಇದು ನೋಡಿ ಪರೋಟ ರೆಡಿ ಆಗ್ತಾಯಿದೆ. ಇದು ರೆಡಿ, ಪರೋಟ ರೆಡಿಯಾಗಿದೆ. ಈಗ ನೋಡಿದ್ದು ಓಪನ್ ಮಾಡಿದರೆ ಯಾವ ಥರ ಕಾಣಿಸುತ್ತೆ. ಒಳಗಡೆ ನಾವೆಲ್ಲ ಪೇಸ್ಟ್ ತುಂಬಿದ್ವಲ್ಲ, ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿರಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇಷ್ಟು ಚೆನ್ನಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.